ನಮಸ್ತೆ ಎಲ್ಲರಿಗೂ, welcome back to my channel. ನಾನು ಶಾಲಿ. ಇವತ್ತು ಶನಿವಾರ. ಇವತ್ತು ಮತ್ತೊಂದು ವೆಯ್ಟ್ ಲಾಸ್ ಡ್ರಿಂಕ್ಸ್ ಜೊತೆ ಮತ್ತೊಂದು ನ್ಯೂ ರೆಸಿಪಿ ಜೊತೆ ಬಂದಿದ್ದೀನಿ. ಆ ರೆಸಿಪಿ ನೋಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಕೊನೆ ತನಕ ನೋಡಿ. ನಾನು ಇಲ್ಲಿ ಜೀರಿಗೆ ಮತ್ತು ಸೋಂಪು, ಅಗಸೆ ಬೀಜ, ಮೆಂತೆಕಾಳನ್ನ ರಾತ್ರಿಯೇ ನೆನಕ್ಕೆ ಹಾಕಿಟ್ಟಿದ್ದೆ. ಈಗ ಬೆಳಗ್ಗೆನೇ ಅದೇ ಒಂದು ಗ್ಲಾಸ್ ತೆಗೆದು ಈಗ ಕುದು ಕುದಿಯೋಕ್ಕಿಟ್ಟಿದ್ದೀನಿ, ಕುದಿಸ್ತಾ ಇದ್ದೀನಿ. ಚೆನ್ನಾಗಿ ಫೈವ್ ಟು ಸಿಕ್ಸ್ ಮಿನಿಟ್ಸ್ ಕುದಿಸ್ಬೇಕು. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಕುದೀತಾ ಇದೆ. ಇದನ್ನು ಕುದ್ದಾದ್ಮೇಲೆ ಫಿಲ್ಟರ್ ಮಾಡಿ ನಾವು ಎಂಪ್ಟಿ ಸ್ಟಮಕಲ್ಲೇ ತೊಗೋಬೇಕು. ಜೀರಿಗೆಯಲ್ಲಿ ಜೀರ್ಣಾಂಶ ಜಾಸ್ತಿ ಇದೆ, ಮತ್ತು ಸೋಂಪು ಎಣ್ಣೆ ಅಂಶ, ಅತಿ ಖಾರದ ಅಂಶ, ಅತಿ ಜಿಡ್ಡಿನ ಅಂಶ ಕಡಿಮೆ ಮಾಡುತ್ತೆ. ಅಗಸೆ ಬೀಜ ಹಾರ್ಮೋನಲ್ನ ಬ್ಯಾಲೆನ್ಸ್ ಮಾಡುತ್ತೆ ಮತ್ತು ಫ್ಯಾಟ್ ಬರ್ನ್ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಇನ್ನು ಮೆಂತೆಕಾಳು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಕಂಟ್ರೋಲ್ ಮಾಡುತ್ತೆ. ಸೊ ಹಾಗಾಗಿ ನಾನು ಈ ನೀರನ್ನ ಈಗ ಸ್ಟಾರ್ಟ್ ಮಾಡಿದ್ದೀನಿ. ಒನ್ ವೀಕ್ ಆಯಿತು, ನಿಮಗೂ ಕೂಡ ತಿಳಿಸಿದ್ದೀನಿ. ಇನ್ನು ಬೆಳಗಿನ ಬ್ರೇಕ್ಫಾಸ್ಟಿಗೆ ಏನು ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ. ನಾನಿಲ್ಲಿ ರಾಗಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಮತ್ತು ಗೋಧಿ ಮೂರನ್ನು ಬಳಸಿ ಮಿಕ್ಸ್ ರೊಟ್ಟಿ ಅಂತ ಹೇಳ್ಬೋದು. ಇದನ್ನು ಸಮ ಪ್ರಮಾಣದಲ್ಲಿ ಒಂದೊಂದು ಕಪ್ಪು, ಅಂದರೆ ನಾನಿಲ್ಲಿ ಒಂದೊಂದೂವರೆ ಕಪ್ಪು ತೊಗೊಂಡಿದ್ದೀನಿ ಎಲ್ಲದನ್ನು. ಗೋಧಿ, ರಾಗಿ, ಅಕ್ಕಿ ಮೂರನ್ನು ಒಂದೊಂದೂವರೆ ಕಪ್ ತೊಗೊಂಡು ಈಗ ಸ್ವಲ್ಪ ಪುಡಿ ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೋಬೇಕು. ಫಸ್ಟ್ ಎಲ್ಲದನ್ನು ಗಂಟು ಥರ ಇರಬಾರ್ದು, ಇಲ್ಲ ಒಂದೇ ಕಡೆ ಗೋಧಿ ಅಥವಾ ಒಂದೇ ಕಡೆ ರಾಗಿ ಥರ ಅಕ್ಕಿ ಥರ ಸಿಗುತ್ತೆ ಅಂತ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಮಿಕ್ಸ್ ಮಾಡಿಕೊಂಡು ಇದೇ ಗ್ಲಾಸಲ್ಲಿ ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡು ನೀರನ್ನ ಮಿಕ್ಸ್ ಮಾಡ್ಕೊಬೋದು. ಇದನ್ನು ಮಿಕ್ಸ್ ರೊಟ್ಟಿ ಅಂತಲೇ ಹೇಳ್ತೀವಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಸೇರಿಸ್ಕೋಬೇಕು. ಈ ಕಡೆ ತುಂಬ ತೆಳುನೂ ಇರಬಾರ್ದು, ಹಾಗಂತ ತುಂಬ ಗಟ್ಟಿನೂ ಕೂಡ ಇರಬಾರ್ದು, ಆ ಕನ್ಸಿಸ್ಟೆಂಟಲ್ಲಿ ಇರಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ಳಿ. ಒಂದೇ ಸಲ ನೀರು ಹಾಕಿದರೆ ತುಂಬ ತೆಳು ಆಗ್ಬೋದು. ತೀರಾ ಗಟ್ಟಿ ಆದರೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಈ ಬಳಿಯೋ ರೊಟ್ಟಿ ಅಂತಲೂ ಕೂಡ ನಾವು ಹೇಳ್ತೀವಿ. ಆ ಕನ್ಸಿಸ್ಟೆಂಟಲ್ಲಿ ಇರಬೇಕು, ಗಟ್ಟಿಗೇ ಇರಬೇಕು. ನಾನು ಇನ್ನೊಂದು ಸ್ವಲ್ಪ ಈಗ ಮತ್ತೆ ನೀರನ್ನ ಸೇರಿಸ್ಕೊತಾ ಇದ್ದೀನಿ. ನಮ್ಮ ಈ ವೆಯ್ಟ್ ಲಾಸ್ ಜರ್ನಿಲಿ ರಾಗಿನ ಜಾಸ್ತಿ ಬಳಸಬೇಕು. ಏನಕ್ಕೆ ಬಳಸಬೇಕಂದ್ರೆ ಅದರಲ್ಲಿ ತುಂಬಾ ಪ್ರೋಟೀನ್ ಅಂಶ ಜಾಸ್ತಿ ಇದೆ, ಮತ್ತು ಹೃದಯದ ದೌರ್ಬಲ್ಯವನ್ನು ಕಡಿಮೆ ಮಾಡುತ್ತೆ. ರಾಗಿ ದೇಹಕ್ಕೆ ಶಕ್ತಿಯನ್ನು ಕೊಡುತ್ತೆ. ರಾಗಿಯಿಂದ ಚರ್ಮ ಹೊಳಪು ಮತ್ತು ಮೃದು ಆಗುತ್ತೆ. ಪೌಷ್ಟಿಕಾಂಶ, ನಾರಿನಾಂಶ, ವಿಟಮಿನ್ಗಳು, ಖನಿಜಾಂಶಗಳು ವೇ ಜಾಸ್ತಿ ಇದೆ. ಮತ್ತು ಇದು ವೇಗವಾಗಿ ತೂಕನ ಇಳಿಕೆ ಮಾಡಲು ರಾಗಿ ತುಂಬಾ ಬಳ ರಾಗಿನ ತುಂಬಾ ಬಳಸಿ ಅಂತಲೇ ನಾನು ಹೇಳ್ತೀನಿ. ಸೋಟಲ್ಲಿ ಕಲ್ಸೋಕ್ಕಾಗ್ತಾಯಿಲ್ಲ, ಸೊ ಹಾಗಾಗಿ ನಾನು ಕೈಯಲ್ಲೇ ಕಲಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇನ್ನೂ ಸ್ವಲ್ಪ ನೀರು ಬೇಕು ಇದಕ್ಕೆ. ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊಂಡು ಈಗ ಮೀಡಿಯಮ್ ಹದಕ್ಕೆ ಕಲಿಸ್ಕೊಬೇಕು. ಎಷ್ಟು ಕಡಿಮೆ ನೀರು ಹಾಕ್ಕೊಂಡು ಕಲಿಸ್ಕೊತೀವೋ ಅಷ್ಟು ಒಳ್ಳೆಯದು. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕಿ ಹಾಕಿ ಕಲಿಸ್ಕೊತಾ ಇದ್ದೀನಿ.
ಈಗ ಇದಕ್ಕೆ ಇಷ್ಟು ನೀರು ಸಾಕು ಅನಿಸುತ್ತೆ. ಈಗ ಕ್ಲೀನಾಗಿ ತಳದಿಂದ ಮೇಲ್ಗಡೆ ಪೂರ್ತಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಬೇಕು. ನಮ್ಮಜ್ಜಿ ಯಾವಾಗಲೂ ಈ ಅಕ್ಕಿ ರೊಟ್ಟಿ ಹಾಕೋ ಥರ ಹಿಟ್ಟನ್ನ ತಗೊಂಡು ರಾಗಿ ರೊಟ್ಟಿ ಹಾಕೊಳ್ಳೋರು. ಇದು ಬಳಿಯೋ ರೊಟ್ಟಿ, ಇದು ಒಂಥರ ಈಸಿ ಅಂತಲೇ ಹೇಳ್ಬೋದು. ಕ್ವಿಕ್ಕಾಗಿ ರೆಸಿಪಿ ಆಗುತ್ತೆ ಅಂತಲೇ ಹೇಳ್ತೀನಿ. ಜಸ್ಟ್ ಹಾಗೆ ತೊಗೊಂಡು ಬಳದ್ರೆ ಗರಿ ಗರಿಯಾಗಿ ಕ್ರಿಸ್ಪಿಯಾಗಿಯೇ ಬರುತ್ತೆ, ತುಂಬಾ ರುಚಿನೂ ಕೂಡ ಆಗಿರುತ್ತೆ ಮತ್ತು ಟೈಮ್ ಕೂಡ ಸೇವ್ ಆಗಿರುತ್ತೆ. ಈಗ ನಾನು ಇದಕ್ಕೆ ಎರಡು ಥರ ಚಟ್ನಿ ರೆಡಿ ಮಾಡ್ತಾಯಿದ್ದೀನಿ. ಒಂದು ಕಾಯಿ ಚಟ್ನಿ, ಇನ್ನೊಂದು ಕೆಂಪು ಚಟ್ನಿ. ಈಗ ಕಾಯಿ ಚಟ್ನಿ ಮಾಡೋಕ್ಕೆ ನಾನಿಲ್ಲಿ ಒಂದು ನಾಲ್ಕೈದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಆಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ, ಒಂದು ಆರೇಳು ಹಸಿಮೆಣ್ಸಿಕಾಯಿನ ತೊಗೊಂಡಿದ್ದೀನಿ. ಈ ಥರ ಕನಸ್ಬಿಟ್ಟು ಹಾಕಿದರೆ ಸ್ವಲ್ಪ ರುಚಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಒಂದೆರಡು ನಿಮಿಷ ಬಿಸಿ ಮಾಡಿಬಿಟ್ಟು ಈಗ ನಾನಿಲ್ಲಿ ರುಬ್ಬಕ್ಕೆ ಹಾಕ್ಕೊತಾ ಇದ್ದೀನಿ. ಈಗ ತವದಲ್ಲಿ ಬಿಸಿ ಆಗಿದೆ. ನಾನಿದಕ್ಕೆ ಒಂದು ಕಾಲು ಕಪ್ಪಷ್ಟು ಕಾಯಿ ತುರಿ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಕಡಲೆ ಮತ್ತು ಒಂದು ಮೀಡಿಯಮ್ ಸೈಜಿಂದ ಬಟ್ಲಲ್ಲಿ ಕಡಲೆ ತೊಗೊಂಡಿದ್ದೀನಿ. ಈಗ ನಾನೇನು ಹುರ್ಕೊಂಡಿದ್ನಲ್ಲ ಅದರಲ್ಲಿ ಅದನ್ನೆಲ್ಲ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ದಪ್ಪ ದಪ್ಪಾಗಿರೋ ರೊಟ್ಟಿಗೆಲ್ಲ ದಪ್ಪ ದಪ್ಪ ಥರನೇ ಇರಬೇಕು ಚಟ್ನಿ. ಸೊ ಹಾಗಾಗಿ ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ಸ್ವಲ್ಪ ನೀರು ಸೇರಿಸ್ಕೊಂಡು ಸಣ್ಣಗೆ ರುಬ್ಕೊಂಬರ್ತೀನಿ. ಅಂದರೆ ದಪ್ಪಕ್ಕೆ ಕಲ್ಲುಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ದಪ್ಪಕ್ಕೆ ರುಬ್ಕೊಬರ್ತೀನಿ. ಕಡಿಮೆ ನೀರು ಹಾಕ್ಕೊಂಡು ತುಂಬಾ ರುಚಿಯಾಗಿರುತ್ತೆ, ತುಂಬ ಚೆನ್ನಾಗಿ ಕೂಡ ಇರುತ್ತೆ. ಇನ್ನು ಕೆಂಪು ಚಟ್ನಿಗೆ ಕಡಲೆ ಬೀಜದ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ವೆರಿ ಈಸಿ ಅಂತಲೇ ಹೇಳ್ಬೋದು. ಕೆಂಪು ಚಟ್ನಿಗೆ ಕಡಲೆ ಬೀಜದ ರುಚಿ ತುಂಬಾ ಚೆನ್ನಾಗಿರುತ್ತೆ. ಈಗ ಕೆ ಈ ಕಡೆ ಕಾಯಿ ಚಟ್ನಿ ನೋಡ್ತಾ ಇರ್ಬೋದು, ದಪ್ಪ ದಪ್ಪ ರುಬ್ಕೊಬಂದಿದ್ದೀನಿ. ಈಗ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಈಗ ಸೇರಿಸ್ಕೊತೀನಿ. ಸೇರಿಸ್ಕೊಂಡು ಇನ್ನೊಂದು ಸ್ವಲ್ಪ ಸಣ್ಣಗೆ ರುಬ್ಕೊಂಬರ್ತೀನಿ, ಚೆನ್ನಾಗಿರುತ್ತೆ. ನಾನು ಹುಣ್ಸೆಹಣ್ಣ ಸೇರಿಸಿಲ್ಲ, ನೋಡ್ತಾ ಇರ್ಬೋದು ಈ ಥರ ಇದೆ. ಇಷ್ಟು ದಪ್ಪಕ್ಕೆ ನಾನು ರುಬ್ಕೊಂಬಂದಿದ್ದೀನಿ. ಈಗ ಕಡಲೆ ಬೀಜನ ಈಗ ಕೆಂಪು ಚಟ್ನಿಗೆ ನಾನಿಲ್ಲಿ ಕಡಲೆ ಬೀಜನ ಸಿಪ್ಪೆ ತೆಗೆದುಬಿಟ್ಟು ಹುರಿದಿರೋದನ್ನ ನಾಲ್ಕೈದು ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ, ತುಂಬ ಕೂಡ ಚೆನ್ನಾಗಿರುತ್ತೆ. ಇದು ಸ್ಪೆಷಲಾಗಿ ಅಂತಲೇ ಹೇಳ್ಬೋದು. ಸ್ವೀಟ್ ಕೂಡ ಬೆಲ್ಲ ಕೂಡ ಹಾಕ್ತಾಯಿದ್ದೀನಿ. ಒಂದು ಒಂದು ಎರಡು ಒನ್ ಟೇಬಲಷ್ಟು ಬೆಲ್ಲ ಆಗಿರ್ಬೋದು, ಬೆಲ್ಲ ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ಹುಣ್ಸೆಹಣ್ಣು ಹಾಕ್ತಾಯಿದ್ದೀನಿ ಮತ್ತು ಸ್ವಲ್ಪ ಉಪ್ಪು ಸೇರಿಸ್ತಾಯಿದ್ದೀನಿ. ಇಷ್ಟನ್ನು ಹಾಕಿಬಿಟ್ಟು ನೋಡಿ ಈ ಥರ ದಪ್ಪ ದಪ್ಪಕ್ಕೆ ರುಬ್ಕೊಂಬಂದಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ಯಾರಾದರೂ ತಿನ್ನಲ್ಲ ರೊಟ್ಟಿ ಜೊತೆ ಅಂದರೆ ಈ ಥರ ಚಟ್ನಿ ಟ್ರೈ ಮಾಡಿ, ತುಂಬಾ ಸ್ವೀಟಾಗಿರುತ್ತೆ. ಉಪ್ಪು ಖಾರ ಹುಳಿ ಮೂರೂ ಇರುತ್ತೆ. ಈಗ ಬಳಿಯೋ ರೊಟ್ಟಿ ಮಾಡ್ತಾಯಿದ್ದೀನಿ. ಸ್ವಲ್ಪ ತವ ಕಾಯಕ್ಕೆ ಇಟ್ಕೊಂಡು ಹಂಚ ಮೇಲೆ ಈ ಥರ ನೋಡಿ, ಇದೇ ಇಷ್ಟೇ ದಪ್ಪ ಇಷ್ಟು ದಪ್ಪ ಇರೋ ಹಿಟ್ಟನ್ನ ಫುಲ್ಲು ಬಳಿಬೇಕು. ತುಂಬ ತೆಳುಗೆ ಬಳಿದಷ್ಟು ತುಂಬ ಗರಿ ಗರಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು. ಇದನ್ನು ಒಂದೆರಡು ನಿಮಿಷ ಮುಚ್ಚಿಬಿಟ್ಟು ಹಾಗೆ ಇಡಬೇಕು. ಇಟ್ಬಿಟ್ಟು ಎರಡು ನಿಮಿಷ ತಿರುಗಿಸ ಹಾಕಿದ್ರೆ ಎಷ್ಟು ಕ್ರಿಸ್ಪಿಯಾಗಿ ಗರಿ ಗರಿಯಾಗಿ ಬಂದಿರುತ್ತೆ ಅಂದರೆ ತುಂಬಾ ರುಚಿ ಚೆನ್ನಾಗಿರುತ್ತೆ. ಈಗ ಬೆಂದಿದೆ. ಈಗ ಮಗ್ಚಾಕೊಳ್ತಾ ಇದ್ದೀನಿ. ಎರಡು ನಿಮಿಷ ಮಗ್ಚಾಕೊಂಡ್ರೆ ಸಾಕು. ತುಂಬಾ ರುಚಿಯಾಗಿರುತ್ತೆ, ತುಂಬ ಕೂಡ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇದ್ರ ಮೇಲೆ ತುಪ್ಪ ಅಥವಾ ಬೆಣ್ಣೆ ಇಟ್ಕೊಂಡು ತಿಂತಾಯಿದ್ರೆ ಕೆಂಪು ಚಟ್ನಿ ಮತ್ತು ಖಾರ ಚಟ್ನಿ ಜೊತೆ, ಕಾಯಿ ಚಟ್ನಿ ಜೊತೆ ಸೂಪರಾಗಿರುತ್ತೆ ಅಂತಲೇ ಹೇಳ್ಬೋದು. ಬಾಯಲ್ಲಿ ನೀರು ಬರ್ತಾ ಇರುತ್ತೆ. ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಲೈಕ್ ಆದರೆ ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.